ಹಾಯ್ ಸ್ನೇಹಿತರೆ, ಹಾಯ್ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ ಮತ್ತು ವ್ಯೂವರ್ಸ್ಗೆ ಹಾಯ್. ನಾನಿವತ್ತು ಬಂದಿದ್ದೀನಿ ಕೃಷಿ ಉತ್ಪನ್ನ ಮಾರುಕಟ್ಟೆ, ಅಂತರಸನಹಳ್ಳಿ, ತುಮಕೂರು. ಇಲ್ಲಿ ತರಕಾರಿ ಹಣ್ಣುಗಳು ಏನೇನು ರೇಟ್ ಇದೆ, ಇವತ್ತಿನ ರೇಟ್ ಏನೇನೈತೆ ನಿಮಗೆ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಎಡಭಾಗದಲ್ಲಿ ವಿಳ್ಯದೆಲೆ ಅಡಿಕೆ ವ್ಯಾಪಾರಿಗಳು ಕಾಣಿಸ್ತಾರೆ. ಹಾಗೆ ಬಲಭಾಗದಲ್ಲಿ ತರಕಾರಿ ಅಂಗಡಿ ಹಾಗೂ ಈರುಳ್ಳಿ ಬೆಳ್ಳುಳ್ಳಿ ಅಂಗಡಿಗಳಿದ್ದಾವೆ. ಇನ್ನೂ ಸ್ವಲ್ಪ ಮುಂದೆ ಹೋದರೆ ತರಕಾರಿ ಅಂಗಡಿಗಳು ಸಿಗ್ತವೆ. ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತು ಶನಿವಾರ ಬೇರೆ, ಜನ ಇಲ್ಲ. ಎಲ್ಲ ಸೊಪ್ಪುಗಳು ತುಂಬ ಕಡಿಮೆ ಇದೆ, ಹಾಗೆ ತರಕಾರಿನೂ ಕೂಡ ತುಂಬ ಕಡಿಮೆ ಇದೆ. ಮಳೆ ಬೇರೆ ಬರುವಾಗಿದೆ. ಟೊಮೊಟೊ 100 ರೂಪಾಯಿಗೆ 3 ಕೆಜಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ದೇವಸ್ಥಾನ ಮುಂಭಾಗ ಏನು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ನೇಹಿತರೆ, ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ಮನೆಗೆ ಹೊರಡೋಣ. ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಮತ್ತು ವ್ಯೂವರ್ಸ್ಗೆ ಧನ್ಯವಾದಗಳು. ಇನ್ನೂ ಯಾರ್ಯಾರು ನನ್ನ ವಿಡಿಯೋ ನೋಡಿಲ್ಲ, ಅವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ನನ್ನ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಬರುತ್ತೆ ನಿಮಗೆ, ನೀವೇ ಮೊದಲು ನೋಡ್ಬೋದು. ಬಾಯ್.